ಈ ಗಿಡದಲ್ಲಿ ಇರ್ತಕ್ಕಂಥ ವಿಶೇಷತೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೆ ಈಗಿನವ್ರಿಗೆ ಗೊತ್ತಿಲ್ಲ ಅಷ್ಟೇ. ಹಿರೀಕರು ಸುಮ್ಮನೆ ಈ ಗಿಡಕ್ಕೆ ಹೇಳಿಲ್ಲ.
ಗೊಬ್ಬರದ ಗಿಡ ಅಂತ ಹೆಸರಿಡಲಿಲ್ಲ. ಬೇರುಗಳಲ್ಲಿ ರೈಜೋಬಿಯಂ ಬ್ಯಾಕ್ಟೀರಿಯಾ ಬರುತ್ತೆ.
ಕರೆಕ್ಟ್.
ಅದು ಬೇರುಗಳಲ್ಲಿ ಸಾರಜನಕ ಸ್ಥಿರೀಕರಣ ಮಾಡಿದ್ದನ್ನು ಅಡಿಕೆ ತಗೊಳುತ್ತೆ ಅಂತ ನನ್ನ ಸಿದ್ಧಾಂತ. ಈ ವರ್ಷ ನಂದು ಒಂದು ಹಸು ಒಂದು ಕರು, ಅದರಲ್ಲಿ ನಾನು ನನ್ನ ಸ್ವಂತಕ್ಕೆ ಆರುನೂರು ಬುಟ್ಟಿ ಕಾಂಪೋಸ್ಟ್ ಮಾಡ್ಕೊಂಡಿದ್ದೀನಿ.
ವಾವ್. ಈ ಗಿಡದಲ್ಲಿ ಇರ್ತಕ್ಕಂಥ ವಿಶೇಷತೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೆ ಈಗಿನವ್ರಿಗೆ ಗೊತ್ತಿಲ್ಲ ಅಷ್ಟೇ. ಹಿರೀಕರು ಸುಮ್ಮನೆ ಈ ಗಿಡಕ್ಕೆ ಹೇಳಿಲ್ಲ, ಸುಮ್ಮನೆ ಇಟ್ಟಿಲ್ಲ.
ಗೊಬ್ಬರದ ಗಿಡ ಅಂತ ಹೆಸರಿಡಲಿಲ್ಲ.
ಅವ್ರಿಗೆ ತಿಳಿದಿತ್ತು ಈ ವಿಜ್ಞಾನ, ಅವ್ರಿಗೆ ಗೊತ್ತಿತ್ತು.
ಗೊತ್ತಿತ್ತು.
ಈಗಿನವ್ರಿಗೆ ಈ ವಿಜ್ಞಾನ ಗೊತ್ತಿಲ್ಲ. ಹಾಗಾಗಿ ಇದನ್ನ ಬದು ಬೆಳೆ ಥರ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ನಾವು ಬದಲೇ ಬದುನಲ್ಲೇ ಹಾಕಬೇಕು ಅಂತ ಹೇಳ್ತಾರೆ.
ಹಾಂ,
ಬಟ್ ಏನು ಗೊತ್ತಾ, ಇಲ್ಲಿ ಬೇರುಗಳಲ್ಲಿ ರೈಜೋಬಿಯಂ ಬ್ಯಾಕ್ಟೀರಿಯಾ ಬರುತ್ತೆ.
ಕರೆಕ್ಟ್,
ಅದು ಬೇರುಗಳಲ್ಲಿ ಸಾರಜನಕ ಸ್ಥಿರೀಕರಣ ಮಾಡಿದ್ದನ್ನು ಅಡಿಕೆ ತಗೊಳುತ್ತೆ ಅಂತ ನನ್ನ ಸಿದ್ಧಾಂತ.
ಹಂಡ್ರೆಡ್ ಪರ್ಸೆಂಟ್.
ಆಗಿರೋದ್ರಿಂದ ನಾವು ತೋಟದ ಮಧ್ಯೆ ಹಾಕಬೇಕು. ನಟ್ಟಿರೋದು ನಾನೇ, ಏನೇನಾದ್ರು ತೊಂದರೆ ಕೊಡುತ್ತೆ ಅಂತ ಏನಾದ್ರು ಭಾರಿ ಸಮಸ್ಯೆ ಅಂದರೆ ಕಡ್ದು ಬಿಸಾಕೋಕ್ಕೂ ನಾನೇ, ಕೆಲಸ ಮಾಡೋದು ನಾನೇ ಇದು.
ಹಾಂ, ಅಷ್ಟೇನೆ. ಒಂದು. ಎರಡನೇದು, ಇದು ತೊಂದರೆ ಕೊಡೋದು ಯಾವಾಗ ಅಂತಂದರೆ, ನಮ್ಮ ಅವಶ್ಯಕತೆಗಿಂತ ಮೀರಿ ಇದನ್ನು ನಾವು ಬೆಳೆಸಿದಾಗ ಇದು ತೊಂದರೆ ಕೊಡುತ್ತೆ.
ಹ್ಞೂ ಹಾಂ ಹಾಂ
ಇದನ್ನು ನಾವು ಅಲ್ಲೇ ಕಟ್ ಮಾಡಿ ಮಾಡಿ ಬರೀ ಸೊಪ್ಪಿಗೋಸ್ಕರ ನಾವು ಹಾಕೊಂಡಿದ್ದೀವಿ ಅನ್ನೋದನ್ನ ಅರ್ಥಕೊಂಡು ಆ ಸೊಪ್ಪು ಬಂದಾಗೆಲ್ಲ ನಾವು ತಗೊಂಡು ಮರನ ಬೆಳೆಸದೇ ಇದ್ದರೆ ಅಷ್ಟೇ ಸಾಕು, ಅಲ್ಲೇ ಕಂಟ್ರೋಲ್.
ಹ್ಞೂ ಹ್ಞೂ ಅಷ್ಟೇ ಸಾಕಾಗತ್ತೆ. ಸರಿ, ಮತ್ತು
ಆ ಲೆವೆಲಲ್ಲಿ ಇದ್ದರೆ ಇದು ಬೆಳೆಯೋದೇ ಇಲ್ಲ, ಇದರಿಂದ ಹಾನಿ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಸಾಧ್ಯ ಇಲ್ಲ. ಮತ್ತು ಭಾರಿ ಎತ್ತರಕ್ಕೆ ಬೆಳೆದು ನೆರಳಾಗೋದು ಕಾಫಿಗೆಲ್ಲ ಆ ರೀತಿ ಎಲ್ಲ ಮಾಡೋಕ್ಕೆ ಅವಕಾಶ ಇಲ್ಲ.
ಹಾಂ ಹಾಂ,
ಚೆನ್ನಾಗಿ ಬೆಳೆಯುತ್ತೆ, ನಮಗೊಂದಷ್ಟು ಸೊಪ್ಪು ಸಿಗುತ್ತೆ ಆ ಥರ.
ಅಷ್ಟೆ.
ಇನ್ನು ಕಾಂಪೋಸ್ಟ್ ಹಾಕೋದು ಕಾಂಪೋಸ್ಟ್ ಹಾಕೋದು ನೋಡಿ ತೋರಿಸ್ತೀನಿ, ಈ ಕಡೆ ಬನ್ನಿ.
ಭಾಳ ಸುಲಭವಾಗಿ ನಾವು ಗುರುತಿಸ್ಬೋದು ಇದು. ಹ್ಞೂ, ಬನ್ನಿ.
ಕಾಂಪೋಸ್ಟ್ ವಿಷಯ ಕೇಳೋದು ಅಂದರೆ, ನಾನು ಗೊಬ್ಬರ ಗ್ಯಾಸ್ ಇದೆ, ಸ್ಲರಿ ಪಂಪ್ ಮಾಡಿ ಹಟ್ಟಿ ತೊಳ ತೊಳೆದಿದ್ದ ನೀರು ಸ್ಲರಿ ಮಿಕ್ಸ್ ಮಾಡ್ತೀನಿ.
ಹಾಂ,
ಅದು ಸ್ಲರಿ ಟ್ಯಾಂಕಲ್ಲಿ ತುಂಬಿಕೊಳ್ಳುತ್ತೆ. ಅದನ್ನು ಸ್ಲರಿ ಪಂಪ್ ಮಾಡಿ ತೋಟದ ಪಕ್ಕದಲ್ಲಿ ಅಲ್ಲೊಂದು ಕಾಲುವೆ ಇದೆ, ಕಾಲುವೆಯಲ್ಲಿ ದರ್ಗು, ಕಾಡಿನ ದರ್ಗೆಲೆಲ್ಲ ಬ್ಲೋವರ್ ತೊಗೊಂಡು ಗುಡಿಸಿ ತಂದು ರಾಶಿ ಹಾಕ್ಕೊಳ್ತೀನಿ.
ಹ್ಞೂ ಹ್ಞೂ,
ಅದ್ರ ಮೇಲ್ಗಡೆ ಸ್ಲರಿ ಪಂಪ್ ಮಾಡಿ ಬಿಟ್ಕೊಳ್ತೀನಿ. ಮತ್ತು ಅದಕ್ಕೆ ಕಾಂಪೋಸ್ಟ್ ಕಲ್ಚರು ಡಾಕ್ಟರ್ ಸೈಲ್ ಡಿಕಾಂಪೋಸರ್ ಸಿಗುತ್ತಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕಾಂಪೋಸ್ಟ್ ಮಾಡ್ಕೊಳ್ತೀನಿ. ಮತ್ತು ಹಸು ಬಿಟ್ಟಿದ್ದ ಹುಲ್ಲು ಕೂಡ ಒಂದು ಕಡೆ ರಾಶಿ ಹಾಕಿ ಅದ್ರ ಮೇಲೂ ಸ್ಲರಿ ಪಂಪ್ ಮಾಡಿಬಿಟ್ಟು ಕಾಂಪೋಸ್ಟ್ ಮಾಡ್ಕೊಳ್ತೀನಿ.
ಸರಿ.
ಈ ವರ್ಷ ನಂದು ಒಂದು ಹಸು ಒಂದು ಕರು, ಅದರಲ್ಲಿ ನಾನು ನನ್ನ ಸ್ವಂತಕ್ಕೆ ಆರುನೂರು ಬುಟ್ಟಿ ಕಾಂಪೋಸ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ, ವಾವ್. ಬರೀ ಒಂದು ಹಸು ಒಂದು ಕರು ಇಲ್ಲ.
ಒಂದು ಒಂದು ಹಸು ಒಂದು ಕರು, ಗೋಬರ್ ಗ್ಯಾಸ್ ಎನಿ ಟೈಮ್ ಸಿಗುತ್ತೆ ಅದರಲ್ಲಿ.
ಹಾಂ
ಸಾಹಿವಾಲ್ ಹಸು ಕರು, ಗೋಬರ್ ಗ್ಯಾಸ್ ಎನಿ ಟೈಮ್ ಸಿಕ್ಕಿ ಸ್ಲರಿನ ಉಪಯೋಗಿಸ್ಕೊಂಡು ಆರುನೂರು ಬುಟ್ಟಿ ಕಾಂಪೋಸ್ಟ್ ಮಾಡಿದ್ದೀನಿ.
ಹಾಂ ಹಾಂ,
ಒಬ್ಬನೇ ನಾನು ಮಾಡಿ ರೆಡಿ ಮಾಡಿದ್ದು ಕಾಂಪೋಸ್ಟ್ ನಾನೇ, ಅದನ್ನು ಹೊತ್ತು ತೋಟಕ್ಕೆ ಹಾಕಿರೋದು ನಾನೇ.
ಹ್ಞೂ
ಇದೇನಂದರೆ ತೋ ಕಾಂಪೋಸ್ಟ್ ಹಾಕೋಕ್ಕೆ ನಾನು ಯಾವುದೇ ಬುಡ ಬಿಡಿಸೋದು ಮಾಡೋದು ಏನೂ ಇಲ್ಲ.
ಹ್ಞೂ
ತೋಟದಲ್ಲಿ ಎಲ್ಲಿ ಹಾಕಬೇಕು ಅನ್ಸುತ್ತೋ, ಸ್ವಲ್ಪ ಹೊಂಡ ಹೊಂಡ ಇದೆ ಅಲ್ಲಿ ಹಾಕಿದೆ, ತೋಟದ ಮರ ಮರದ ಸಾಲಿನ ಮಧ್ಯೆ ಹಾಕಿದ್ದೀನಿ.
ಹ್ಞೂ
ಇದೇನಪ್ಪ, ನಾನು ಕಾಂಪೋಸ್ಟ್ ಮೊದಲೆಲ್ಲ ಬೇಸಿಗೆನಲ್ಲಿ ಹಾಕ್ತಿದ್ದೆ.
ಹ್ಞೂ,
ಈ ವರ್ಷ ಏನು ಮಾಡಿಕೊಂಡೆ, ಮಳೆ ಬೀಳಬೇಕು, ಮಳೆ ಬಿದ್ದಾಗ ಬೇರುಗಳು ಎಲ್ಲ ತಗೊಳ್ತವೆ.
ಓ,
ಅದೇ ಯೋಚನೆಯಲ್ಲಿ ನಾನೇನು ಮಾಡಿದೆ, ಕಾಂಪೋಸ್ಟು ಈ ಗಣಪತಿ ಹಬ್ಬ ಕಳೆದ ತಕ್ಷಣ ಹೊರಲಿಕ್ಕೆ ಶುರು ಮಾಡಿದೆ. ಅವತ್ತು ಸುಮ್ಮನೆ ನನಗಿಷ್ಟ ಕಂಡಲ್ಲಿ ಎಲ್ಲ ಕಡೆ ಕಾಂಪೋಸ್ಟ್ ಹಾಕಿದ್ದೀನಿ. ಇಲ್ಲಿ ಬೇಡಿ ಬೇರುಗಳು ಬರ್ತವೆ, ಮರ ತಗೊಳುತ್ತೆ, ಎಲ್ಲ ಹಾಕಿದರು. ಇದು ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಖಂಡಿತ
ಮತ್ತು ಗ್ಲಿರ್ಸಿಡಿಯಾ ಉಂಟು, ನೈಟ್ರೋಜನ್ನು ಸಿಗುತ್ತೆ, ಏನಾರು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ.
ಕರೆಕ್ಟ್.
ಆ ರೀತಿ
ಸೊ ಸೊ ಒಂಥರ ಸಮಗ್ರವಾಗಿ ಪೋಷಕಾಂಶಗಳನ್ನು ನಿರ್ವಹಣೆ ಈ ರೀತಿ ನೀವು ಮಾಡ್ತಾ ಇದ್ದೀರಾ.
ನಿರ್ವಹಣೆ ಮಾಡೋದು. ಇನ್ನು ಡಾಕ್ಟ್ರು ಹ್ಞೂ
ಸೊ ಈಗ ಇಲ್ಲಿ ಕಾಂಪೋಸ್ಟು ಅದ್ರ ಜೊತೆಗೆ ಏನು ಮಿಕ್ಸ್ ಮಾಡಿದ್ದೀರಾ? ಮಣ್ಣು ಮಿಕ್ಸ್ ಮಾಡಿದ್ದೀರಾ?
ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ ಸರ್. ಎರೆಹುಳುಗಳು ಸಿಗ್ತಾವೆ ನಿಮ್ಮ ಕಾಂಪೋಸ್ಟಲ್ಲಿ, ಸಿಕ್ಕೇ ಸಿಗಬೇಕು, ಖಂಡಿತ ಸಿಗತ್ತೆ.
ಹ್ಞೂ ಖಂಡಿತ.
ಇದ್ದಾವೆ, ಹಾಂ ಕಾಣ್ತಿದೆ.
ಸೊ ಭಾಳ ಚೆನ್ನಾಗಿ ಕಳ್ತಿವೆ, ಚೆನ್ನಾಗಿ ಕೈಗಂಟ್ತಾ ಇಲ್ಲ.
ಹ್ಞೂ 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 ಹ್ಞೂ
ನಾವು ಅದನ್ನೇ ಮಾತಾಡ್ತಾ ಇರ್ತೀವಿ ರೈತರಿಗೆಲ್ಲ ಹೇಳೋವಾಗ, ನೀವು ಯಾವುದೇ ಒಂದು ಗೊಬ್ಬರನ ನೀವು ಹಾಕಬೇಕಾದ್ರೆ ಈ ಥರ ಹುಡಿ ಹುಡಿಯಾಗಿರಬೇಕು, ಈ ಥರ ಚಾ ಪುಡಿ ಥರ ಇರಬೇಕು ಅಂತ ನಮ್ಮ ಹುಲ್ಲಾಚೆಗೌಡರು ಕೂಡ ಮಾತಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ಇದು ಕೈಗಂಟಬಾರದು, ಅದೇ ಆರೋಗ್ಯಕರ.
ಕೈಗಂಟಲ್ಲ. ಹ್ಞೂ.